ಸರ್, ರಾಜ್ಯದಲ್ಲಿ ಅದು ತಮ್ಮ ಪಕ್ಷದಲ್ಲಿ ಹಿರಿಯ ಸಚಿವರಾಗಲಿ ಶಾಸಕರಾಗಲಿ ಡಿನ್ನರ್ ಪಾರ್ಟಿಗಳು ಹೆಚ್ಚಾಗ್ತಾ ಇದಾವೆ. ಏನು ರಾಜಕಾರಣ ನಡೀತಾ ಇದೆ?
ಇದು ಎರಡು ಮೂರು ಸರ್ತಿ ಬಂದಿದೆ, ಇದು ಡಿನ್ನರ್ ಪಾರ್ಟಿ ಆಗ್ತಾ ಇದೆ, ರಾಜಕಾರಣ ಆಗ್ತಾ ಇದೆ ಅಂತ. ಸಚಿವರು ಏನು ಭೇಟಾಗಿ ಡಿನ್ನರ್ ಮಾಡಬಾರ್ದು, ಹಾಗೇನಿದೆ
ಅಲ್ಲ,
ಇಲ್ಲ. ಎಲ್ಲ ಸಚಿವರು ಕ್ಯಾಬಿನೆಟ್ ಮೀಟಿಂಗ್ ಮೀಟಿಂಗ್ ಇರ್ತೈತಿ. ನಮ್ದು ಇಲ್ಲಿಂದ ನಮ್ಮ ಸತೀಶಣ್ಣ ಹೋಗ್ತಾರೆ ಮೀಟಿಂಗ್ಗೆ, ನಮ್ಮ ಮೇಡಮ್ ಹೋಗ್ತಾರೆ, ಬೇರೆ ಬೇರೆ ಊರಿಂದ ಬೇರೆ ಬೇರೆ ಸಚಿವರು ಹೋಗ್ತಾರೆ. ಒಂದ್ಸರ್ತಿ ಇವರು ಡಿನ್ನರ್ ಕರೀತಾರೆ, ಒಂದ್ಸರ್ತಿ ಅವ್ರು ಡಿನ್ನರ್ ಕರೀತಾರೆ, ಸಂಜೆಗೆ ಭೇಟಿ ಆಗ್ತಾರೆ. ಆ ಥರದಲ್ಲೇ ಏನು ಷಡ್ಯಂತ್ರ ಆಗ್ತಾ ಇದೆ ಅಂದ್ರೆ ಅದು ತಗೋಬಾರ್ದು. ಹಾಂ, ಮೀಟಿಂಗ್ ಇತ್ತಂದ್ರೆ ಪೊಲಿಟಿಕಲ್ ಮಾತು ಆಗ್ತೈತಿ, ಆಗೋದಿಲ್ಲ ಹಂಗಿಲ್ಲ, ಪೊಲಿಟಿಕಲ್ ಮಾತು ಆಗ್ತೈತಿ. ಅದು ಷಡ್ಯಂತ್ರ ಅಂದ್ರೆ ಏನಾಗೋದಿಲ್ಲ.
ವಾರದಲ್ಲಿ ಎರಡು ಮೂರು ಎರಡು ಮೂರು ಸಲ. ನಮ್ಮ ಮತ್ತೆ ನಾಳೆ ತಮ್ಮ ಹೋಮ್ ಮಿನಿಸ್ಟ್ರು ಡಿನ್ನರ್ ಪಾರ್ಟಿ ಕರೆದಿದ್ದಾರೆ.
ಈಗ ಒಂದ್ ಒಂದ್ ಸರ್ತಿ ನಮ್ಮ ಸಚಿವರು ಕೊಟ್ಟಿದ್ರು, ಆಮೇಲೆ ಅವ್ರ ಮನೆಗೆ ಹೋದ್ರು, ಒಂದ್ ಸರ್ತಿ ಇವ್ರು ಕೊಡ್ತಾರು.
ಸರ್, ಇದು
ಹೀಗೆ ಮಾಡ್ತಾರೆ. ಈಗ ಬೆಳಗಾವಿಗೆ ಬಂದಿದಂದ್ರೆ ನನ್ನ ಮನೆ ಒಳಗೆ ನಾಲ್ಕು ಮೀಟ್ ಡಿನ್ನರ್ ಪಾರ್ಟಿ ಆಯ್ತು. ನಮ್ದು ಎಷ್ಟು ಸ್ನೇಹಿತರು ಇದ್ದಾರೆ ಶಾಸಕರು, ಬೆಂಗಳೂರದಿಂದ, ಗುಲ್ಬರ್ಗಾದಿಂದ, ಬೀದರ್ದಿಂದ, ಹುಬ್ಳಿದಿಂದ. ಅವ್ರಿಗೆ ನಾವು ಅವ್ರ ಕಡೆ ನಾವು ಹೋಗ್ತಾ ಇರ್ತೀವಿ. ಅವ್ರಿಗೆ ನಾವು ಎರಡು ಮೂರು ಸರ್ತಿ ಸೆಷನ್ ಟೈಮ್ ಕರಿತೀನಿ, ಬರ್ರಿ ಬಾಬಾ ನನ್ನ ಮನೆಯಲ್ಲಿ ಊಟ ಮಾಡೋಣ ಅಂತ. ಹಂಗೆ ಹಂಗೆ ನಡ್ತಾ ಇರ್ತೈತಿ,
ಸರ್ ಇದು ಇಂಥ ಸಂದರ್ಭದಲ್ಲಿ ಆಗ್ತಾ ಇದೆ. ಕೆ ಪಿ ಸಿ ಸಿ ಅಧ್ಯಕ್ಷರನ್ನ ಬದಲಾವಣೆ ಆಗಬೇಕು ಅನ್ನೋದು ಒಂದು ಕಡೆ ಒಂದು ಕೂಗು ಎತ್ತಾ ಇದೆ, ಒಂದು ಭಾಗದಿಂದ ಕೂಗು ಎತ್ತಾ ಇದೆ, ಇನ್ನೊಂದು ಭಾಗದಿಂದ ಸಚಿವ ಸಂಪುಟ ವಿಸ್ತರಣೆ ಆಗಬೇಕು ಅನ್ನುವಂಥ ಭಾಗ, ಇನ್ನೊಂದು ಕಡೆ ಅಧಿಕಾರ ಹಂಚಿಕೆ ವಿಷಯ ಇದ್ದ ಈ ವಿಷಯಗಳನ್ನು ಕುರಿತು ಚರ್ಚೆ ಆಗ್ತಿರುವಾಗ ಎಲ್ಲ ಶಾಸಕರು ಮತ್ತು ಮಂತ್ರಿಗಳು ಕೂಡಿ ಒಂದು ರಾಜಕಾರಣದ ವಿಷಯವಾಗಿ ಇದು ನಿಮಿತ್ತ ಮಾತ್ರವಾಗ್ತಾ ಇದೆ.
ಅನ್ನೋ ಏನೂ ಇಲ್ಲ. ಈಗ ಕೆ ಪಿ ಸಿ ಸಿ ಅಧ್ಯಕ್ಷದ ಸ್ಥಾನ ಡಿಸೈಡ್ ಮಾಡೋದು ಇಲ್ಲಿ ಸಚಿವರು ಇಲ್ಲ, ಡಿಸೈಡ್ ಮಾಡೋರು ಹೈಕಮಾಂಡ್ ಅವರು. ಅಲ್ಲೇ ಅವರು ಡಿಸೈಡ್ ಮಾಡ್ತಾರೆ, ಇಲ್ಲೇ ಏನು ಡಿಸೈಡ್ ಆಗೋದಿಲ್ಲ. ಅಲ್ಲಿ ಮತ್ತು ಇಲ್ಲಿ ಊಟ ಮಾಡಿದಂದ್ರೆ ಇಷ್ಟು ಅವತರಿಗೆ ಮಹತ್ವ ಕೊಡಬಾರ್ದು ನಾವು.
ಸರ್, ಬೆಳಗಾವಿ ರಾಜಕಾರಣದಲ್ಲಿ ಹೊರಗಿನ ಶಕ್ತಿಗಳು ಹೆಚ್ಚಿಗೆ ಒಂದು ಶಕ್ತಿಯನ್ನು ಪ್ರದರ್ಶನ ಮಾಡ್ತಾರೆ. ಅದನ್ನು ನಿಲ್ಲಿಸುವ ಸಲುವಾಗಿ ಬೆಳಗಾವಿ ರಾಜಕಾರಣಿಗಳು ಅದನ್ನು ತಡೆ ಹಿಡಿಯುವ ಸಂಬಂಧ ಇಂಥ ಒಂದು ಒತ್ತಡದ ರಾಜಕಾರಣವನ್ನು ಪ್ರಾರಂಭ.
ಬೆಳಗಾವಿ ರಾಜಕಾರಣದಲ್ಲೇ ನಮ್ಮ ಮಹಾರಥಿ ಸತೀಶಣ್ಣ ಇದ್ದಾರು, ಹೊರಗಿಂದ ಯಾರು ಬಂದು ಇಲ್ಲಿ ರಾಜಕಾರಣ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಅವ್ರು ಅದಾರು, ಅವ್ರ ಜೊತೆ ನಾವು ಇದ್ದೀವಿ. ಇಲ್ಲಿಂದ ರಾಜಕಾರಣ ಅವ್ರ ಕೈ ಒಳಗಿದೆ. ನಾವು ಎಲ್ಲರೂ ಒಕ್ಕಟ್ಟಾಗಿದ್ದೀವಿ, ನಾವು ಎಲ್ಲರೂ ಶಾಸಕರು ಅವ್ರ ಜೊತೆ ಇದ್ದೀವಿ. ನಾವು ಆರಾಮಿದ್ದಾಗಿದ್ದೀವಿ. ಎಲ್ಲರಿಗೂ ಹೊರಗಿಂದ ಯಾರು ಬರ್ ಬಂದು ಮಾಡೋದಿಲ್ಲ ಇಲ್ಲಿ.
ಸರ್, ಇವಾಗ ಒಂದು ಮಂತ್ರಿ ಪದ ಖಾಲಿ ಇದೆ, ರಾಜೇಂದ್ರ ಸರ್ ಒಂದು ಸಚಿವ ಸ್ಥಾನ ಖಾಲಿ ಇದೆ, ಅದನ್ನ ಶೀಘ್ರದಲ್ಲಿ ತುಂಬ್ತೀವಿ ಅಂತಂದು ಮುಖ್ಯಮಂತ್ರಿಗಳು ಹೇಳ್ತಾರೆ, ಹೈಕಮಾಂಡ್ ಸರ್, ತಾವು ಈಗಾಗಲೇ ಒಂದು ಆಕಾಂಕ್ಷೆ ಇದೆ, ಏನು ಅನ್ನಿಸ್ತಾ ಇದೆ ಸರ್? ತಮ್ಮ ತಮ್ಮನ್ನು ಪಕ್ಷ ಪರಿಗಣಿಸ್ತದ ಈ ವಿಷಯದಲ್ಲಿ?
ಯಾರು ಮಂತ್ರಿ ಸಿಗ್ತೈತಂದ್ರೆ ಯಾರು ಇಚ್ಛು ಇರುವುದಿಲ್ಲ, ಎಲ್ಲರೂ ಇಚ್ಛುಗಿರ್ತೇವೆ. ನಾನು ಇದ್ದೀನಿ. ಉತ್ತರ ಕರ್ನಾಟಕದಲ್ಲೇ ನಮ್ಮ ಮೈನಾರಿಟಿದು ಯಾರೂ ಇಲ್ಲ. ನಾವೊಂದು ಹೈಕಮಾಂಡ್ಗೆ ಅವ್ರಿಗೆ ಹೇಳಿದ್ದೇನೆ, ತಮ್ಮ ತಾವು ಮಾಡಿದಂದ್ರೆ ನಾನು ತಯಾರಿದ್ದೇನಂತ.
ಡೆಪ್ಟಿ ಸಿ ಎಂ ಬಗ್ಗೆ ಏನಾದರೂ ಚರ್ಚೆ ಆಗ್ತಾ ಇದೆ?
ಏನು ಏನೂ ಇಲ್ಲ, ಏನು ಚರ್ಚೆ ಆಗ್ತಾ ಏನೂ ಇಲ್ಲ, ಏನು ಅಂತ ಏನೂ ವಿಚ ವಿಷಯ ಏನೂ ಬಂದಿಲ್ಲ.
ಇಲ್ಲ, ಹೈಕಮಾಂಡ್ ವಿಷಯದಾಗಲಿ ಸರ್, ಇವಾಗ ಸಚಿವರು ಅಂತ ಹೇಳಿದ್ರು, ಅಂದ್ರೆ ಟೆಲಿಫೋನ್ ಕದ್ದಾಲಿಕೆ ಆಗ್ತಾ ಇದೆ ಈಗ ತಮ್ಮ ಪಕ್ಷದಲ್ಲಿ, ಸ್ವಪಕ್ಷದಲ್ಲಿನೇ ಇದ್ರ ಮೇಲೆ ಒಂದು ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ಇದ್ರ ಬಗ್ಗೆ ಸಚಿವರು ಇದನ್ನ ಮೊನ್ನೆ ಡಿನ್ನರ್ನಲ್ಲಿ ಇದನ್ನು ಪ್ರಸ್ತಾವನೆ ಮಾಡಿದ್ರ ಅಂತಂದು ಮಾಹಿತಿ ಉನ್ನತ ಮೂಲಗಳಿಂದ ಮಾಹಿತಿ ಕೇಳಿ ಬರ್ತಾ ಇದೆ.
ನಾ ನನಗೆ ನನಗೆ ನನ್ನ ನನಗೆ ಅದರ ಬಗ್ಗೆ ಏನು ನಾಲೆಜ್ ಇಲ್ಲ. ಅವರು ಹೇಳಿದ ಅದು ನಾನು ಯಾವಾಗ ನಾ ಕೇಳಿಲ್ಲ, ನಾವು ನೋಡಲಿಲ್ಲ. ಅದು ನೋಡಿದ ಮೇಲೆ ಅವ್ರಿಗೆ ಮಾತಾಡಿದ ಮೇಲೆ ನಾನು ತಮಗೆ ಹೇಳ್ತೀನಿ ಅದು ಏನಿದೆ.